ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ವಿಶೇಷವಾಗಿ ಒಂದು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ಯಾವುದಪ್ಪ ಅಂತಂದರೆ, ನೀವು ನೋಡ್ತಾ ಇರೋವಂಥದ್ದು ಈ ವಿಡಿಯೋ ಬಂದು ಮಲ್ಲೇಶ್ವರಮಲ್ಲಿರುವಂಥ ರಾಯರ ಮಠದಲ್ಲಿ ನಡೆದಂತಹ ರಾಯರ ಅಷ್ಟೋತ್ತರ ಸೇವೆ ವಿಡಿಯೋ. ಅದನ್ನು ನಾನು ಯಾಕೆ ಹಾಕಿದೆ ಅಂದರೆ, ನೋಡಿ ರಾಯರು ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ. ಮತ್ತು ರಾಯರ ಸೇವೆಗಳನ್ನು ಕೆಲವೊಬ್ಬರು ಮಾಡ್ತಾ ಇರ್ತೀರ, ಆದರೆ ರಾಯರ ಸೇವೆಗಳನ್ನು ಮಾಡಿದ್ರೂ ಕೂಡ ನಮ್ಮ ಮನೆಯಲ್ಲಿ ರಾಯರ ಅನುಗ್ರಹ ಆಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರ್ತೀರ. ಆದರೆ ರಾಯರ ಸೇವೆಗಳನ್ನು ಮಾಡಿರೋದು ಎಷ್ಟು ನಿಜವೋ, ಆದರೆ ರಾಯರ ಸೇವೆ ಮಾಡೋ ಅಂಥ ಸಂದರ್ಭದಲ್ಲಿ ನಾವು ಕೆಲವೊಂದು ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಆ ತಪ್ಪುಗಳ ಕಡೆ ನಾವು ಗಮನನ ಹರಿಸಿರೋದಿಲ್ಲ. ಅದರಲ್ಲಿ ಒಂದು ಮುಖ್ಯವಾದದ್ದು ಒಂದು ಸಣ್ಣ ಮಾಹಿತಿ ನಿಮ್ಗೆ ಅನಿಸ್ಬೋದು, ಅಯ್ಯೋ ಇಷ್ಟೇನಾ ಅಂತ. ಆ ಒಂದು ಸಣ್ಣ ತಪ್ಪು ನಮ್ಮ ರಾಯರಿಗೆ ನಾವು ಮಾಡಿದಂಥ ಸೇವೆ ಪೂರ್ಣವಾಗಿ ಪ್ರತಿಫಲ ಕೊಡೋದಲ್ದಲೇ ಇರೋದಕ್ಕೆ ಅದು ಕಾರಣ ಆಗುತ್ತೆ. ಏನಪ್ಪ ಅದು ಅಂತಂದರೆ, ರಾಯರಿಗೆ ತುಪ್ಪದ ಬತ್ತಿಗಳನ್ನು ನೀವು ಯಥಾ ಪ್ರಕಾರ ವ್ರತಗಳ ದಿನ, ಪೂಜೆಗಳ ದಿನ, ಏಕಾದಶಿ ದಿನಗಳಲ್ಲಿ ನೀವು ಮಾಡ್ತಾ ಇರ್ತೀರ. ಆ ಮಾಡಿದಂತಹ ತುಪ್ಪದ ಸೇವೆಯ ಬತ್ತಿಗಳನ್ನು ನೀವು ರಾಯರ ಮುಂದೆನೇ ದಿನಪೂರ್ತಿ ನೀವು ಬಿಟ್ಟು ಯಾವಾಗಲೂ ನಾಳೆ ಕ್ಲೀನ್ ಮಾಡೋ ಅಂಥದ್ದು ಅಥವಾ ಯಾವಾಗಲೂ ಅದನ್ನು ಬೇರ್ಪಡಿಸೋ ಅಂಥದ್ದನ್ನು ಪ್ರತಿದಿನ ಮಾಡ್ತಾ ಇರ್ಬೋದು. ಆ ತಪ್ಪನ್ನು ಮಾಡ್ತಾ ಇದ್ದರೆ ಇವತ್ತಿನ ದಿನದಿಂದನೇ ನೀವು ಅದನ್ನು ಸರಿ ಮಾಡ್ಕೊಳ್ಳೋ ಅಂಥ ಪ್ರಯತ್ನನ ನೀವು ಮಾಡಿ. ಯಾಕೆ ಅಂದರೆ ಯಾವಾಗಲೂ ಅಷ್ಟೇ ನಾವು ರಾಯರಿಗೆ ಬೆಳಗಿದಂಥ ತುಪ್ಪದ ಬತ್ತಿಗಳಲ್ಲಿ ವಿಷ್ಣು ಮತ್ತು ಮಹಾಲಕ್ಷ್ಮಿ ಸಾನ್ನಿಧ್ಯ ಇರುತ್ತೆ. ಆ ದೀಪಗಳಲ್ಲಿ ಮಹಾಲಕ್ಷ್ಮಿ ಸಾನ್ನಿಧ್ಯ ಇರುವಂತಹ ದೀಪದ ಬತ್ತಿಗಳನ್ನು ನಾವು ರಾಯರ ಎದುರಿಗೆ ಯತಿಗಳಾಗಿರುವಂತಹ ರಾಯರಿಗೆ ನಾವು ಬೆಳಗಿದಾಗ ಅಲ್ಲಿ ಲಕ್ಷ್ಮೀ ಪ್ರಾಪ್ತಿ ಆಗೋದಕ್ಕೆ ಅವರ ಪೂಜೆಯ ಅನುಗ್ರಹದಿಂದ, ಅವರ ತಪಸ್ಸಿನ ಫಲದಿಂದ ನಮಗೆ ವಿಷ್ಣು ಮತ್ತು ಮಹಾಲಕ್ಷ್ಮಿ ಅನುಗ್ರಹ ಸದಾಕಾಲ ನಮ್ಮ ಮನೆಯಲ್ಲಿರೋದಕ್ಕೆ ಅದು ಅವಕಾಶ ಮಾಡಿಕೊಡುತ್ತೆ. ಪೂಜೆ ಮಾಡಿದ ನಂತರ 10 ಸೆಕೆಂಡ್ ಆಗಿರಲಿ, ಆ 10 ಸೆಕೆಂಡು ನಾವು ಅದನ್ನು ಖಾಲಿಯಾಗಿ ಬಿಟ್ಟಂಥ ಸಂದರ್ಭದಲ್ಲಿ ಅವರ ತಂಗಿ ಅಕ್ಕ ಬಂದು ಅಲಕ್ಷ್ಮಿ ಬಂದು ಕೂತ್ಕೊತಾರೆ. ಆ ಅಲಕ್ಷ್ಮಿ ಬಂದು ಆ ದೀಪದ ಬತ್ತಿಗಳಲ್ಲಿ ಕುಳಿತಾಗ ನಮ್ಮ ಮನೆಯಲ್ಲಿ ದರಿದ್ರ ದೇವತೆಗಳು ಅಂದರೆ ನೆಗೆಟಿವಿಟಿ ಅನ್ನೋದು ಅಲ್ಲಿ ಶುರುವಾಗುತ್ತೆ. ಅದಕ್ಕೋಸ್ಕರ ಅಷ್ಟೇ ಯಾವಾಗಲೂ ಅಷ್ಟೇ ದೇವರ ರೂಮು ಅನ್ನೋದು ಅದು ಯಾವಾಗ್ಲೂ ದೇವಸ್ಥಾನದ ರೀತಿ ಇರಬೇಕಾಗುತ್ತೆ. ಆ ದೇವಸ್ಥಾನದಲ್ಲಿ ಯಾವತ್ತಿಗೂ ಯಾವ ಕ್ಷಣದಲ್ಲೂ ಕತ್ತಲು ಅನ್ನೋದು ಇರೋದಿಲ್ಲ. ಯಾಕೆ ಅಂದರೆ ಒಂದು ಸಣ್ಣ ಬತ್ತಿನಾದ್ರೂ ಸಣ್ಣ ಹಣತೆಯ ಬತ್ತಿ ಹಾಕಿ ಅದಕ್ಕೆ ಒಂದು ಸಣ್ಣ ದೀಪನಾದರೂ ಹಚ್ಚಿ ಹೋಗಿರ್ತಾರೆ. ಯಾಕೆಂದರೆ ಅಲ್ಲಿ ಅಲಕ್ಷ್ಮಿ ಅನ್ನೋದು ಯಾವಾಗಲೂ ಬರಬಾರ್ದು ಅನ್ನೋ ಉದ್ದೇಶದಿಂದ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ರಾಯರಿಗೆ ಮಾಡಿದಂಥ ಸೇವೆಗಳಲ್ಲಿ ವಿಶೇಷವಾಗಿ ತುಪ್ಪದ ಬತ್ತಿಗಳನ್ನು ನಾವು ಬೆಳಗಿದಂಥ ಸಂದರ್ಭದಲ್ಲಿ ಅಲಕ್ಷ್ಮಿ ಬಂದು ಕುತ್ಕೊಳ್ಳೋದಕ್ಕಿಂತ ಮುಂಚೆ ಆ ಬತ್ತಿಗಳನ್ನು ನಾವು ಬೇರ್ಪಡಿಸಿ ಎಸೆಯೋ ಅಂಥದ್ದನ್ನು ಮಾಡಿದಾಗ ನಾವು ಮಾಡಿದಂಥ ಸೇವೆಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು, ಅದು ಪೂರ್ಣ ಪ್ರಮಾಣವಾಗಿ ನಮಗೆ ಅದು ಯಶಸ್ಸು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ನೀವು ಮಾಡೋದು ತಪ್ಪು ಅಂತ ಹೇಳಲ್ಲ, ಯಾಕಂದರೆ ಸಮಯ ಇರೋದಿಲ್ಲ. ಆದರೆ ಇರೋ ಸಮಯದಲ್ಲೇ ನೀವು ಇದೊಂದು ಕೆಲಸನ ನೀವು ಇನ್ನೇನು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ತುಪ್ಪದ ಬತ್ತಿ ಬೆಳಗ್ಗೆ ತಕ್ಷಣ, ಅಂದರೆ ಬೆಳಗಿದ ತಕ್ಷಣ ಹಾಗೆ ಒಂದು 5 ನಿಮಿಷ ಅದು ಹುರಿದೋಗಿದ ತಕ್ಷಣ ತೆಗೆದುಬಿಟ್ಟು ನೀವು ಅದನ್ನು ಎಸೆಯೋ ಅಂಥದ್ದನ್ನು ಎಸೆಯೋಕ್ಕಾಗಲಿಲ್ಲ ಅಂದರೂ ಒಂದು ಬೌಲಲ್ಲಿ ಅಥವಾ ಒಂದು ಪಿಂಗಾಣಿ ವಸ್ತುಗಳಲ್ಲಿ ಅದನ್ನು ಒಂದು ಕಡೆ ನೀವು ಶೇಖರಣೆ ಮಾಡಿ ಇಟ್ಕೊಂಡು ಯಾವತ್ತಾದರೂ ಒಂದು ದಿನ ಅದನ್ನು ಆಚೆಗೆ ಎಸೆಯೋಂಥದ್ದನ್ನು ಮಾಡಿ. ಅದರಲ್ಲೂ ನೀವು ಪ್ರತಿದಿನ ಎಸೆಯೋಂಥದ್ದನ್ನು ಮಾಡಿ. ಮನೆಯಲ್ಲೂ ಇಟ್ಕೊಂಡಾಗ ಅದು ಅಲಕ್ಷ್ಮಿ ಆಗುತ್ತೆ. ಕೆಲವೊಬ್ಬರಿಗೆ ಸಮಯನೇ ಇಲ್ಲ ಅನ್ನೋರಿಗೆ ಮಾತ್ರ ಹೇಳ್ತಾ ಇರೋದು, ಕೆಲವೊಬ್ಬರಿಗೆ ಅವಕಾಶ ಇದ್ದು ಸಮಯ ಇದ್ದು ಮಾಡ್ಕೊಳಕ್ಕಾಗ್ತಿಲ್ಲ ಅಂತ ಅನ್ನೋರಿಗೆ ಇದನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ನೋಡಿ, ಬೇಕಾದರೆ ನೀವು ಈ ವಿಡಿಯೋ ಕೊನೆಯಲ್ಲಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಬಂದು ಮಠದಲ್ಲಿರೋ ಅಂತಹ ಗುರುಗಳುಗಳು ನೋಡಿ ಈ ರೀತಿನೇ ಮಾಡ್ತಾರೆ. ಯಾಕಂದರೆ ಆರತಿ ಬೆಳಗಿದ ನಂತರ ತಕ್ಷಣದಲ್ಲೇ ಒಂದು 5 ಸೆಕೆಂಡ್ ಇರೋದಿಲ್ಲ, ಉರಿತಾ ಇರೋಂಥ ಬತ್ತಿನೇನೇನೇನೆ ತೆಗೆದು ಅವರು ಬೇರ್ಪಡಿಸುವಂಥದ್ದನ್ನು ಮಾಡ್ತಾರೆ. ಯಾಕೆ ಅಂದರೆ ಅಲ್ಲಿ ಅಲಕ್ಷ್ಮಿ ಬಂದು ನಮ್ಮ ಮನೆಯಲ್ಲಿ ಅಥವಾ ನಾವು ಮಾಡ್ತಿರೋಂಥ ಸೇವೆಗಳಲ್ಲಿ ಪ್ರತಿಫಲ ಕೊಡ್ದಲೇ ಹೋಗಬಾರ್ದು. ಯಾವಾಗಲೂ ನಮಗೆ ನಾವು ಅಂದ್ಕೊಂಡಿರೋ ಅಂಥ ಕಾರ್ಯಗಳೆಲ್ಲ ಯಶಸ್ವಿ ಆಗಬೇಕು ಅನ್ನೋ ಉದ್ದೇಶದಿಂದ ಆ ಪುಟ್ಟ ತಂತ್ರನ ಮಾಡ್ತಾ ಇರ್ತಾರೆ. ಇದನ್ನು ನೀವು ಅರ್ಥ ಮಾಡಿಕೊಂಡು ನೀವು ರಾಯರ ಸೇವೆಗಳನ್ನು ಮಾಡೋ ಅಂಥವ್ರು ಮಠಗಳಲ್ಲೇ ಆಗಲಿ ಮನೆಗಳಲ್ಲೇ ಆಗಲಿ ನೀವು ಯಾವಾಗ ಮಾಡ್ತಾ ಇರ್ತಿರೋ ಸೇವೆಗಳನ್ನು ಇದೊಂದು ಮಾಹಿತಿನ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವು ಮಾಡಿ. ಇನ್ನು ರಾಯರಿಗೆ ನೀವು ನೋಡಿ, ನಿಮ್ಗಿವಾಗ ರಾಯರಿಗೆ ಆರತಿಗಳನ್ನು ಮಾಡ್ತಿರಲ್ಲ, ಆರತಿ ಅಂದರೆ ಕೆಂಪು ನೀರಿನ ಆರತಿಗಳನ್ನು ಮಾಡಿದಾಗ ಅವಾಗಲೂ ಅಷ್ಟೇ ಬತ್ತಿಗಳು ಉರಿದಿದ ತಕ್ಷಣ ಅದನ್ನು ನೀವು ತೆಗೆದು ಅದನ್ನು ಬೇರ್ಪಡಿಸುವಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ಆರತಿಯ ನೀರಲ್ಲೂ ಕೂಡ ಲಕ್ಷ್ಮಿ ಮತ್ತು ಅಲಕ್ಷ್ಮಿ ಇರ್ತಾರೆ. ಆ ಲಕ್ಷ್ಮಿ ನಮ್ಮ ಮನೆಗೆ ಬಂದ ನಂತರ ಅಲಕ್ಷ್ಮಿ ಹೋಗ್ತಾ ಇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಆ ನೀರನ್ನು ಬೇರ್ಪಡಿಸಿ ಬಾಗಿಲಿಗೆ ಸಿಂಪಡಿಸುವಂಥದ್ದು, ರೋಡ್ಗಳಿಗೆ ಅಂದರೆ ಆ ರೋಡಲ್ಲಿ ಎರಚೋ ಅಂಥದ್ದನ್ನು ಕೆಲವೊಬ್ಬರು ಮಾಡ್ತಾರೆ. ಯಾಕಂದರೆ ಕೆಟ್ಟ ಕಣ್ಣ ದೃಷ್ಟಿಗಳು ನಾವು ಓಡಾಡೋ ಅಂಥ ಜಾಗಗಳಲ್ಲಿದ್ದಾಗ ಅದು ಹೋಗಲಿ ಅನ್ನೋ ಉದ್ದೇಶದಿಂದ ಅದು ಕೂಡ ಮಾಡ್ತಾರೆ. ಮಕ್ಕಳಿಗೆ ದೃಷ್ಟಿ ತೆಗೆಯೋದು ಯಾವ ರೀತಿ ತೆಗಿತೀವೋ ಹಾಗೆ ರಾಯರಿಗೆ ವಿಶೇಷವಾಗಿ ಕೆಂಪು ನೀರಿನ ಆರತಿಗಳನ್ನು ಮಾಡಿ ಆ ಬತ್ತಿಗಳನ್ನು ನಾವು ಬೇರ್ಪಡಿಸುವಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಯಾಕೆ ಇಷ್ಟೆಲ್ಲ ಮಾಹಿತಿನ ನಾನು ಕೊಡ್ತಾ ಇದ್ದೀನಿ ಅಂದರೆ, ರಾಯರ ಸೇವೆಗಳನ್ನು ನಿಷ್ಕಲ್ಮಶವಾಗಿ ಶುದ್ಧ ಮನಸ್ಸಿಂದ ಮಾಡಿರ್ತಾರೆ. ಆದರೆ ಅವರಿಗೆ ರಾಯರಿಂದ ನಮಗೆ ಯಾವುದೇ ರೀತಿಯ ಪ್ರತಿಫಲ ಸಿಗ್ತಾ ಇಲ್ಲ ಅಂತ ಕೊರಗ್ತಾ ಇರ್ತಾರೆ. ಆದರೆ ಕೆಲವೊಂದು ಚಿಕ್ಕ ಪುಟ್ಟ ತಪ್ಪುಗಳು ನಮ್ಮಿಂದ ಆಗ್ತಾ ಇರುತ್ತೆ. ಆ ತಪ್ಪುಗಳನ್ನು ನಾವು ಸರಿ ಮಾಡಿಕೊಂಡಾಗ ಮಾತ್ರ ರಾಯರ ಪೂರ್ಣವಾದ ಪ್ರತಿಫಲ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ರಾಯರಿಗೆ ಇಟ್ಟಂತಹ ನೈರ್ಮಾಲ್ಯ ಅಂದರೆ ನೀವು ರಾಯರಿಗೆ ಇಡುವಂಥ ಪ್ರತಿಯೊಂದು ಹೂವುಗಳನ್ನು ನೀವು ನೋಡಬೇಕು. ಮಠಗಳಲ್ಲಿ ಏನು ಮಾಡ್ತಾರೆ ಅಂದರೆ, ನೀವು ಎಲ್ಲ ಪೂರ್ಣವಾಗಿ ಪೂಜೆಗಳನ್ನು ಮಾಡಿದ ತಕ್ಷಣವೇ, ಮಾಡಿದ ಒಂದು ಅರ್ಧ ಗಂಟೆ ಆಗಿ ಅಥವಾ 1 ಅವರ್ ಎಲ್ಲ ಅವರು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಸೇವೆಗಳನ್ನು ಮಾಡಿದ ನಂತರ ಏನು ಮಾಡ್ತಾರೆ ಅಂದರೆ, ನೈರ್ಮಾಲ್ಯ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲವೊಂದು ಮಠಗಳಲ್ಲಿ ವಿಗ್ರಹಗಳನ್ನು ಕುಂಡಿಸಿದಾಗ ವಿಗ್ರಹಗಳನ್ನು ಪೂಜೆ ಮಾಡಿದ ನಂತರ ಒಂದು ಅರ್ಧ ಗಂಟೆ ಸೇವೆಗಳನ್ನು ಮಾಡ್ತಾರೆ. ಸೇವೆಗಳನ್ನು ಮಾಡಿದ ಅರ್ಧ ಗಂಟೆಯ ಒಳಗೇನೆ ನೈರ್ಮಾಲ್ಯ ಅಂತ ಅಂದರೆ ಅವರು ಅಲಂಕಾರ ಮಾಡಿದಂಥ ಅಷ್ಟೂ ಹೂವುಗಳನ್ನು ತೆಗೆದು ಅದನ್ನು ಬೇರ್ಪಡಿಸ್ತಾರೆ ವಿಗ್ರಹಗಳಿಂದ ಎಲ್ಲ. ಅಂದರೆ ನೀವು ಕೊನೆ ಪಕ್ಷ ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡುವಂಥ ರಾಯರ ಯತಿಗಳಿಗೆ ನೀವು ಸಮರ್ಪಣೆ ಮಾಡಿದಂಥ ಹೂವುಗಳನ್ನು ಪ್ರತಿದಿನ ನೀವು ಬದಲಾಯಿಸುವಂಥ ವ್ಯವಸ್ಥೆನ ನೀವು ಮಾಡಿ. ಬೆಳಗ್ಗೆಯಿಂದ ಮಾಡಿದಂಥದ್ದು ಸೇವೆನ ಸಂಜೆ ತನಕ ಬಿಟ್ಟು, ಸಂಜೆ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಟಂಥ ಹೂವುಗಳನ್ನು ಪುನಃ ನಾಳೆಯವರೆಗೆ ಅದನ್ನೇ ಹೂವುಗಳನ್ನು ಇಟ್ಟು ನೀವು ಪೂಜೆ ಮಾಡಿದರೆ ನೀವು ಮಾಡಿದಂಥ ಸೇವೆ ಪೂರ್ಣವಾಗಿ ನಿಮಗೆ ಪ್ರತಿಫಲ ಕೊಡೋದಿಲ್ಲ. ಇದೊಂದನ್ನು ನೀವು ಸರಿ ಮಾಡ್ಕೊಳ್ಳಿ. ಅದನ್ನು ನೀವು ನಿಮ್ಮ ಮನೇಲಿ ಹೂವು ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಮಂತ್ರಾಕ್ಷತೆ, ಒಂದು ತುಳಸಿ ದಳನ ಇಟ್ಟು ನೀವು ರಾಯರಿಗೆ ಸಮರ್ಪಣೆ ಮಾಡಿ. ಬೇಕಾದರೆ ನೀವು ಮಂತ್ರಾಲಯದಲ್ಲಿ ಹೋಗಿ ರಾಯರ ಮಠಗಳಲ್ಲಿ ನೀವು ಸೇವೆಗಳನ್ನು ಮಾಡೋ ಅಂಥ ಸಂದರ್ಭಗಳಲ್ಲಿ ನೀವು ಬೇಕಾದರೆ ಗಮನಿಸಿ, ಸೇವೆಗಳು ಮುಗಿದ ಅರ್ಧ ಗಂಟೆಗೆ ಎಲ್ಲ ವಿಗ್ರಹಗಳನ್ನು ತೆಗೆದು ಬಿಡ್ತಾರೆ, ಹೂವುಗಳನ್ನು ತೆಗೆದು ಬಿಡ್ತಾರೆ, ಮಂತ್ರಾಕ್ಷತೆನ ತೆಗೆದು ಬಿಡ್ತಾರೆ, ಪ್ರತಿಯೊಂದನ್ನು ಎಲ್ಲ ತೆಗೆದು ಬೇರ್ಪಡಿಸಿ ಅವರದೇ ಆದಂಥ ಒಂದು ಪೂಜಾ ಪೆಟ್ಟಿಗೆ ಇರುತ್ತೆ. ಆ ಪೆಟ್ಟಿಗೆ ಒಳಗಡೆ ವಿಗ್ರಹಗಳನ್ನು ಸೇರಿಸಿ ಅವರು ಅವರ ವಂಶ ಪಾರಂಪರ್ಯವಾಗಿ ಬಂದಿರುವಂಥ ಪದ್ಧತಿಗಳನ್ನು ಅವರು ಅಳವಡಿಸ್ಕೊಂಡಿರ್ತಾರೆ. ಕೊನೆ ಪಕ್ಷ ನಮ್ಮ ಕೈಲಿ ಅದೆಲ್ಲ ಮಾಡೋಕ್ಕಾಗಲಿಲ್ಲ ಅಂದರೂ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದಂಥ ಸೇವೆಯ ಪೂರ್ಣ ಪ್ರತಿಫಲ ಸಿಗಬೇಕು ಅಂದಾಗ ನೀವು ಪ್ರತಿದಿನ ರಾಯರಿಗೆ ಇಟ್ಟಂಥ ಹೂವುಗಳನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಮಾತ್ರ ಇಡಿ. ತದನಂತರ ಮಾರನೇ ದಿನ ಖಂಡಿತವಾಗ್ಲೂ ಅದನ್ನು ಅಲ್ಲಿ ದೇವರ ಮುಂದೆನೇ ಬಿಡಬೇಡಿ. ರಾಯರಿಗೆ ಅರ್ಪಿಸಿದಂಥ ಎಲ್ಲ ಹೂಗಳನ್ನು ಮಲಗೋದಕ್ಕಿಂತ ಮುಂಚೆ ತೆಗೆದು ಬಿಡಿ. ಇದನ್ನು ನೀವು ಮಾಡಬೇಕು. ಆಮೇಲೆ ರಾಯರಿಗೆ ಇಟ್ಟಂಥ ನೈವೇದ್ಯಗಳನ್ನು ಒಣಗಿಸೋ ಅಂಥದ್ದನ್ನು ನೀವು ಮಾಡಬೇಡಿ. ರಾಯರಿಗೆ ಒಂದು ನೈವೇದ್ಯ ಇಟ್ಟಿದ ಒಂದು ಅರ್ಧ ಗಂಟೆ ಆಗಿದ ತಕ್ಷಣವೇ ಅದನ್ನು ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರು ನೀವು ಸ್ವೀಕರಣೆ ಮಾಡಿ. ಯಾವಾಗಲೂ ಅಷ್ಟೇ ನೈವೇದ್ಯಗಳು ಜಾಸ್ತಿ ದಿನ ಜಾಸ್ತಿ ಹೊತ್ತು ಇಟ್ಟಾಗ ಗಾಳಿಗೆ ಅದು ಏನಾದರೂ ಕ್ರಿಮಿಕೀಟಗಳು ಬಂದು ಬೀಳೋ ಅಂಥದ್ದಾಗ್ಬೋದು, ಅಥವಾ ಅಳಿಸೋಗೋ ಅಂಥದ್ದಾಗ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ಯಾವುದಾದ್ರೂ ವ್ಯಕ್ತಿಗಳು ಎಂಜಲಗೈ ಮುಟ್ಬೋದು, ಅದನ್ನು ನೀವು ಸ್ವೀಕರಣೆ ಮಾಡುವಂಥದ್ದಿರ್ಬೋದು. ಅದು ನಮಗೆ ಗೊತ್ತಿರೋದಿಲ್ಲ. ಮಕ್ಕಳು ಆಟ ಆಡ್ತಾ ಆಟ ಆಡ್ತಾ ಮಣ್ಣುಗೈಗಳಲ್ಲಿ ಮುಟ್ಬೋದು, ಗೊತ್ತಿಲ್ಲ ಏನಾಗುತ್ತೆ ಅಂತ. ಅದಕ್ಕೆ ನಾವು ಪ್ರಸಾದಗಳನ್ನು ಇಟ್ಟಿದ ತಕ್ಷಣ ಅರ್ಧ ಗಂಟೆಯ ತಕ್ಷಣವೇ ನಾವು ಮನೆಯಲ್ಲಿರೋಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಸ್ವೀಕರಣೆ ಮಾಡೋ ಅಂಥದ್ದನ್ನು ನಾವು ಮಾಡಬೇಕು. ಆಮೇಲೆ ರಾಯರ ಸೇವೆಗಳನ್ನು ನಾವು ಮಾಡೋವಂಥ ಸಂದರ್ಭದಲ್ಲಿ ಯಾವಾಗಲೂ ಅಷ್ಟೇ ಯತಿಗಳಿಗೆ ನಾವು ಇಂಥದ್ದೇ ನೈವೇದ್ಯ ಇಡಬೇಕು ಅಂತ ಯಾವುದೇ ರೂಲ್ಸ್ ಇರೋದಿಲ್ಲ. ಆದರೆ ಈರುಳ್ಳಿ ಬೆಳ್ಳುಳ್ಳಿ ಆಗದಿರೋ ಅಂಥದ್ದನ್ನು ಮಾತ್ರ ಇಟ್ಟಾಗ ಮಾತ್ರ ರಾಯರಿಗೆ ಅದು ಸಲ್ಲುತ್ತೆ. ನೀವು ಪ್ರತಿದಿನ ಊಟಕ್ಕೆ ತಿನ್ನೋ ಅಂಥದ್ದನ್ನು ನೀವು ನೈವೇದ್ಯವಾಗಿ ಇಟ್ಟಾಗ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ನಾವು ಹಾಕ್ಕೊಂಡಿರ್ತೀವಿ, ಅದನ್ನು ನಾವು ನೈವೇದ್ಯವಾಗಿ ರಾಯರಿಗೆ ಇಟ್ಟಾಗ ಅದು ನಮಗೆ ಯತಿಗಳು ಸ್ವೀಕರಣೆ ಮಾಡೋದಿಲ್ಲ. ಅದರಲ್ಲೂ ನಿಮಗೆ ರಾಯರಿಗೆ ವಿಶೇಷವಾಗಿ ನೈವೇದ್ಯಗಳನ್ನು ಅರ್ಪಿಸಬೇಕು ಅನ್ನೋ ಹಂಬಲ ಇರುವಂಥವ್ರು ಮಠಗಳಲ್ಲಿ ಹೋಗಿ ನೀವು ಹಸ್ತೋದಕ ಸೇವೆಗಳನ್ನು ಮಾಡಿಸಿ, ಪಾದೋದಕ ಸೇವೆಗಳನ್ನು ಮಾಡಿಸಿ. ನೀವು ಮನೆಗಳಲ್ಲಿ ಸಾಧ್ಯವಾದಷ್ಟು ಅಭಿಷೇಕಗಳನ್ನು ನೀವು ಮನೆಯಲ್ಲಿ ಮಾಡೋದಕ್ಕಿಂತ ರಾಯರ ಮಠಗಳಲ್ಲಿ ಮಾಡಿಸಿ. ಯಾಕಂದರೆ ಯತಿಗಳಾಗಿರುವಂಥ ರಾಯರು ಬೃಂದಾವನದಲ್ಲಿ ಸದಾಕಾಲ ಇರ್ತಾರೆ. ಆ ಬೃಂದಾವನಗಳಲ್ಲಿ ನಾವು ಅಭಿಷೇಕಗಳನ್ನು ಮಾಡಿಸಿದಾಗ ನಮ್ಮ ದೋಷಗಳು ಅಂದರೆ ಅಲ್ಲಿ ಇರುವಂಥ ತರಂಗಗಳ ಮೂಲಕ ನಮ್ಮಲ್ಲಿರೋ ಅಂಥ ದೋಷಗಳು, ಶಾಪಗಳು ಅಥವಾ ಋಣಮೋಚಕ ಶಕ್ತಿಗಳಿಂದ ನಮಗೆ ಬರ್ತಾ ಇರುವಂಥ ಕೆಟ್ಟ ದೃಷ್ಟಿದೋಷಗಳು ಅಥವಾ ಕರ್ಮಗಳು ಕಳೀಬೇಕು ಅಂದಾಗ ನಾವು ಆದಷ್ಟು ಸೇವೆಗಳನ್ನು ಮಠಗಳಲ್ಲಿ ಮಾಡಬೇಕಾಗುತ್ತೆ. ಆ ಮಠಗಳಲ್ಲಿ ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನೀವು ಎಷ್ಟೂ ಕೊಡೋಕ್ಕಾಗಲಿಲ್ಲ ಅಂದ್ರೂ ಅಭಿಷೇಕಕ್ಕೆ ಒಂದು 10 ರೂಪಾಯಿ ಕೊಟ್ಟು ಒಂದು ಪ್ಯಾಕೆಟ್ ಹಾಲು ಕೊಡಿ, 10 ರೂಪಾಯಿ ಕೊಟ್ಟು ಒಂದು ಮೊಸರು ಕೊಡಿ. ಅಂದರೆ ನೀವು ಸೇವೆಗಳನ್ನು ಮಾಡುವಾಗ ಬೆಳಗಿನ ಜಾವಗಳಲ್ಲಿ ಹೋಗಿ ರಾಯರ ಮಠಗಳಲ್ಲಿ ಅಭಿಷೇಕ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನೋದಕ್ಕಿಂತ ಮುಂಚಿತವಾಗಿ ನೀವು ತಗೊಂಡೋಗಿ ಅಭಿಷೇಕಗಳಿಗೆ ನೀವು ಕೊಡಿ, ಸಕ್ಕರೆ ಕೊಡಿ, ಹಾಲನ್ನು ಕೊಡಿ, ಮೊಸರನ್ನ ಕೊಡಿ, ಜೇನುತುಪ್ಪನ ಕೊಡಿ, ಎಳ್ನೀರನ್ನ ಕೊಡಿ. ಅಥವಾ ನಿಮಗೆ ಊಟಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂದರೆ ಅಕ್ಕಿಗಳನ್ನು ಕೊಡಿ, ಕಡಲೆಬೇಳೆ ಕೊಡಿ, ತೆಂಗಿನಕಾಯಿ ಕೊಡಿ, ಬೆಲ್ಲ ಕೊಡಿ.
ನಿಮಗೆ ರಾಯರ ಅನುಗ್ರಹ ಬೇಕು ಅಂದಾಗ ನೀವು ಒಂದಷ್ಟು ಕಷ್ಟಪಟ್ಟು ನೀವು ಮಠಗಳಿಗೆ ಹೋಗಿ ಅಲ್ಲಿ ನೀವು ಧ್ಯಾನ ಮಾಡೋದ್ರಿಂದ, ಸೇವೆಗಳನ್ನು ಮಾಡೋದ್ರಿಂದ, ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ರಾಯರ ಅನುಗ್ರಹ ಆಗುತ್ತೆ. ಯಾಕೆ ನಾನು ಈ ಮಾತನ್ನು ಹೇಳಿದೆ ಅಂದರೆ, ಅಭಿಷೇಕಗಳನ್ನು ನೀವು ಮನೆಯಲ್ಲಿ ನೀವು ಮಾಡ್ಬೋದು, ಆದ್ರೂ ವಿಶೇಷವಾಗಿ ಮಠಗಳಲ್ಲಿ ಮಾಡಿಸಿದಾಗ ನಮಗೆ ಪೂರ್ಣವಾದ ಪ್ರತಿಫಲ ಸಿಗುತ್ತೆ. ನಾವು ಮಾಡ್ಕೊತೀವಿ, ನಮಗೆ ಸರಿಯಾದ ಕ್ರಮದಲ್ಲಿ ಮಾಡೋದಕ್ಕೆ ಬರೋದಿಲ್ಲ, ಮಂತ್ರಗಳನ್ನು ಉಚ್ಚಾರಣೆ ಮಾಡೋದಕ್ಕೆ ಕೆಲವೊಬ್ಬರಿಗೆ ಬರೋದಿಲ್ಲ. ಎಲ್ಲರೂ ಅಭಿಷೇಕ ಮಾಡ್ತಿದ್ದಾರೆ ಅಂತ ನಾವು ಹೆಂಗೆಂಗೋ ಅಭಿಷೇಕಗಳನ್ನು ಮಾಡ್ತೀವಿ, ಆದರೆ ಮಾಡಿದ ತಕ್ಷಣ ಅದರಿಂದ ನಮಗೆ ಪ್ರತಿಫಲ ಸಿಕ್ಕಿದೆಯೋ ಸಿಕ್ಕಿಲ್ವೋ ಅನ್ನೋದು ಕೆಲವೊಬ್ರಿಗೆ ಸಿಕ್ಕಿರ್ಬೋದು, ಕೆಲವೊಬ್ಬರಿಗೆ ಸಿಗ್ದಲೇ ಹೋಗ್ಬೋದು. ಆದರೆ ನಾವು ಪೂರ್ಣ ಪ್ರಮಾಣದಲ್ಲಿ ಗುರುಗಳ ಅನುಗ್ರಹ ಬೇಕು ಅಂದಾಗ ನಾವು ಶಿಷ್ಯ ಅಂದರೆ ಅಲ್ಲಿ ಸೇವೆ ಮಾಡೋದಕ್ಕೆ ನಿರ್ಮಿಸಿರೋ ಅಂತಹ ಗುರುಗಳ ಮುಖಾಂತರ ನಾವು ಮಾಡಿದಾಗ, ಸಂಕಲ್ಪ ಪೂರ್ವಕವಾಗಿ ನಾವು ಮಾಡಿಸಿದಾಗ, ಯಾವುದೇ ಒಂದು ನಾವು ಸೇವೆಗಳನ್ನು ಮಾಡ್ತಾ ಇದ್ದೀವಿ ಅಂದಾಗ ಗುರುಗಳ ಮುಖಾಂತರ ನಮ್ಮ ನಕ್ಷತ್ರ, ಗೋತ್ರ ಅಥವಾ ನಮ್ಮ ರಾಶಿ ಎಲ್ಲನೂ ಹೇಳ್ಕೊಂಡು ನಮ್ಮ ಹೆಸರುಗಳನ್ನು ಹೇಳಿ ನಾವು ಸಂಕಲ್ಪ ಪೂರ್ವಕವಾಗಿ ನಾವು ಬರೀ 10 ರೂಪಾಯಿ ಕೊಟ್ಟು ನಾವು ಸೇವೆ ಮಾಡಿಸಿದ್ರು ಕೂಡ ರಾಯರು ನಮಗೆ ಶೀಘ್ರವಾಗಿ ಒಲಿತಾರೆ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಯಾಕೆ ರಾಯರಿಗೆ ಸೇವೆಗಳಲ್ಲಿ ಎಲ್ಲ ಸೇವೆಗಳಿಗಿಂತ ಅಭಿಷೇಕ ಸೇವೆಗಳಿಗಿಂತ ವಿಶೇಷವಾಗಿ ನೀವು ನನಗೆ ಯಾಕೆ ದಾನ ಕೊಡಿ ದಾನ ಕೊಡಿ ಅಂತ ಹೇಳ್ತೇನೆ ಅಂದರೆ, ರಾಯರಿಗೆ ಹೆಚ್ಚು ಹೆಚ್ಚು ಯಾರು ದಾನ ಧರ್ಮಗಳನ್ನು ಮಾಡ್ತಾರೋ ಅವರಂದರೆ ರಾಯರಿಗೆ ಪಂಚಪ್ರಾಣ. ರಾಯರು ನನ್ನ ಸೇವೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಅಂದರೆ ನನ್ನನ್ನು ಸೇವೆ ಮಾಡಿ ನನಗೆ ಭಕ್ತರಾಗಿ ನನಗೆ ಅದನ್ನು ಕೊಡಿ ಇದನ್ನು ಕೊಡಿ ಅಂತ ರಾಯರು ಹೇಳೋದಿಲ್ಲ. ಪರೋಪಕಾರಿ ಅಂದರೆ ಪರರಿಗೋಸ್ಕರ ನೀವು ಏನಾದರೂ ಕೊಟ್ಟಿದ್ದೆ ಆದರೆ, ನೀವು ತಿನ್ನೋ ಅಂಥ ಒಂದು ತುತ್ತಲ್ಲಿ ಅನ್ನ ಕೊಟ್ಟಿದ್ರೆ ಆದರೆ ರಾಯರು ಇಷ್ಟಪಡ್ತಾರೆ. ರಾಯರು ಇನ್ನೊಬ್ಬರಿಗೆ ನೀವು ಒಂದು ವಸ್ತ್ರ ಕೊಡಿಸಿದ್ದೆ ಆದರೆ ರಾಯರು ಇಷ್ಟಪಡ್ತಾರೆ. ಅದರಲ್ಲೂ ವಿಶೇಷವಾಗಿ ರಾಯರಿಗೆ ವಿಶೇಷವಾಗಿ ವೃದ್ಧಾಪ್ಯದಲ್ಲಿರುವಂಥ ವೃದ್ಧರಿಗೆ, ಭಿಕ್ಷಕರಿಗೆ ಅನ್ನದಾನ ಮಾಡಿದ್ರೆ ಅಥವಾ ಚಪ್ಪಲಿ ದಾನಗಳನ್ನು ಮಾಡಿದ್ರೆ ಅಥವಾ ವಸ್ತುಗಳನ್ನು ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ, ರಗ್ಗುಗಳಿರ್ಬೋದು, ಬಟ್ಟೆಗಳಿರ್ಬೋದು, ಅಥವಾ ಸೈಕಲ್ಗಳಂದರೆ ಅಂಗವಿಕಲರಿಗೆ ತುಳಿಯುವಂಥ ಚಕ್ರಗಳಿರುವಂಥ ಸೈಕಲ್ಗಳನ್ನು ನೀವು ಕೊಡಿಸೋವಂಥದ್ದು, ಅದನ್ನೆಲ್ಲ ನೀವು ಮಾಡಿದಾಗ ರಾಯರಿಗೆ ಅತಿ ಶೀಘ್ರವಾಗಿ ನಿಮ್ಮ ಬೇಡಿಕೆಗಳು ನೆರವೇರೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ನೀವು ಇದನ್ನು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ಅದಕ್ಕೆ ನಿಮ್ಮ ಕೈಲಿ ಜಾಸ್ತಿ ದುಡ್ಡು ಕೊಡೋಕ್ಕಾಗಲ್ಲ ಅಂದಾಗ 10-20 ರೂಪಾಯಿಗಳಲ್ಲಿ ನೀವು ನಿಮ್ಮ ಬೇಡಿಕೆಗಳನ್ನು ನೆರವೇರಿಸ್ಕೊಬೋದು ಅನ್ನೋದಕ್ಕೋಸ್ಕರ ಮುಡುಪಿನ ಅನುಷ್ಠಾನಗಳನ್ನು ಹೇಳ್ಕೊಟ್ಟಿದ್ದೀನಿ. ಅಕಸ್ಮಾತು ತಾಂಬೂಲದ ಸಮೇತ ನೀವು ರಾಯರ ಮಠಗಳಿಗೆ ಹೋದಾಗ ಅಲ್ಲಿರುವಂಥ ಬ್ರಾಹ್ಮಣರಿಗೆ ನೀವು ದುಡ್ಡುಗಳನ್ನು, ಕಾಯಿನ್ಗಳನ್ನು ನೀವು ಕೊಟ್ಟಾಗ, ತಾಂಬೂಲ ಸಮೇತ ಒಂದು 11 ರೂಪಾಯಿಗಳನ್ನು ನೀವು ಕೊಟ್ಟಾಗ ಅದರಿಂದ ನಿಮಗೆ ಎಷ್ಟೋ ಪುಣ್ಯ ಪ್ರಾಪ್ತಿ ಆಗುತ್ತೆ, ನಿಮ್ಮಲ್ಲಿರೋವಂಥ ದೋಷಗಳು ಹೋಗುತ್ತೆ. ಅಲ್ಲಿರೋಂಥ ಭಿಕ್ಷುಕರಿಗೆ ನೀವು ಕಾಯಿನ್ಗಳನ್ನು, ದುಡ್ಡುಗಳನ್ನು ಹಂಚಿದಾಗ ಅವರು ನಿಮಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಮನಸ್ಪೂರ್ವಕವಾಗಿ ನಿಮಗೆ ಒಳ್ಳೆಯದಾಗಲಿ ಅಂತ ಅವರು ಆಶೀರ್ವಾದ ಮಾಡಿದಾಗ ನಿಮಗೆ ಪೂರ್ಣವಾಗಿ ನಿಮಗೆ ರಾಯರ ಅನುಗ್ರಹ ಆಗುತ್ತೆ. ಇದನ್ನು ನಾವು ಅಳವಡಿಸ್ಕೊಬೇಕು. ಯಾಕಂದರೆ ರಾಯರ ಮಠಗಳು, ನೀವು ಅಂದ್ಕೊಬೋದು ಏನಪ್ಪ ರಾಯರ ಮಠಗಳು ಅಲ್ಲಿ ಮಾತ್ರ ಮಾಡಿದ್ರೇನ ಅಂತ. ಅದೆಲ್ಲ ನಾನು ಹೇಳ್ತಾ ಇರೋದು ನಿಮಗೆ ಎಲ್ಲಿ ಸರಿ ಅನಿಸುತ್ತೋ ಸೇವೆಗಳನ್ನು ನಾವು ಮಾಡುವಂಥದ್ದು ಸರಿಯಾದ ಕ್ರಮದಲ್ಲಿ ಮಾಡಿದಾಗ ಮಾತ್ರ ನಮಗೆ ಪೂರ್ಣವಾದ ಪ್ರತಿಫಲ ಸಿಗುತ್ತೆ. ನೋಡಿ, ನಾನು ನಿಮಗೆ ಅವ್ರು ಬೆಳಗ್ತಾ ಇದ್ದಾರೆ ದೀಪನ, ಅದಾಗಿದ ತಕ್ಷಣನೇ ನೋಡಿ ನೀವು ಗಮನಿಸ್ಬೋದು. ಇವಾಗ ಅವರು ಆ ಆರತಿನ ಬೆಳಗಿದ ತಕ್ಷಣನೇ ಅದನ್ನು ಅವರು ರಾಯರಿಗೆ ತೋರಿಸಿ ಅದನ್ನು ಒಂದು ಕಡೆ ಬೇರ್ಪಡಿಸ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಅಲ್ಲಿ ನೋಡಿ ಸಾಕ್ಷಿ ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ಒಂದನ್ನು ನಾವು ಸೇವೆಗಳನ್ನು ಮಾಡಿದಾಗ ರಾಯರ ಯತಿಗಳ ಸೇವೆಗಳಿಗೆ ಅದರದೇ ಆದಂತಹ ಕೆಲವೊಂದು ನಿಯಮಗಳಿರುತ್ತೆ, ಅದನ್ನು ನಾವು ಪಾಲಿಸಬೇಕಾಗುತ್ತೆ. ನೋಡಿ, ಅವರು ಇವಾಗ ಚಿಮಟದಿಂದ ಅದನ್ನು ಬೇರ್ಪಡಿಸ್ತಾರೆ. ಈ ರೀತಿ ನೀವು ಕೂಡ ರಾಯರಿಗೆ ವಿಶೇಷವಾಗಿ ಮಾಡಿದಂಥ ಸೇವೆಗಳನ್ನು ತಿಳಿದು ಆಚರಿಸಿ ಅಂತ ಹೇಳೋ ಅಂಥದ್ದನ್ನ ನಾನು ಮಾಡಿದ್ದೀನಿ. ಇಷ್ಟ ಆಗಿ.